Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕಿನ್ನರಿ ಸೀರಿಯಲ್ ನಾಯಕಿ ಮಣಿ ಅಲಿಯಾಸ್ ಭೂಮಿ ಶೆಟ್ಟಿ ಇದೀಗ ಸಂಪೂರ್ಣ ಬದಲಾಗಿದ್ದಾರೆ. ಕನ್ನಡ, ತೆಲುಗು ಕಿರುತೆರೆಯಲ್ಲಿ ಸಾಫ್ಟ್ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಭೂಮಿ ಇದೀಗ ರಗಡ್ ಆಗಿ ಬದಲಾಗಿದೆ. ಬಿಗ್ ಬಾಸ್ ಸೀಸನ್ ಸೆವೆನ್ ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸುವ ಮೂಲಕ ಕನ್ನಡಿಗರಿಗೆ ಹತ್ತಿರವಾಗಿದ್ದ ನಟಿ ಭೂಮಿ, ತಮ್ಮ ಟಾಮ್ ಬಾಯ್ ಬಿಹೇವಿಯರ್, ಯಾರಿಗೂ ಕೇರ್ ಮಾಡದ ಸ್ವಭಾವ, ಬೈಕ್ ರೈಡಿಂಗ್, ಟಿಕೆಟ್ಗಳಿಗೆ ಕ್ಯಾರೆ ಅನ್ನದ ಗುಣದಿಂದಲೇ ಸದ್ದು ಮಾಡ್ತಿದ್ದ ನಟಿ. ಇತ್ತೀಚಿನ ದಿನಗಳಲ್ಲಿ ಭೂಮಿ ಶೆಟ್ಟಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನೋಡುವಂತಾಗಿದೆ. ಸದ್ಯಕ್ಕೆ ಸಿನಿಮಾ, ಸೀರಿಯಲ್ ಒಟ್ಟಿನಲ್ಲಿ ನಟನೆಯಿಂದ ದೂರ ಉಳಿದಿರುವ ನಟಿ ಭೂಮಿ, ವಿದೇಶಗಳಲ್ಲಿ ಕಾಡು ಮೇಡು ಗ್ರಾಮಗಳಲ್ಲಿ ಸುತ್ತುತ್ತಾ ತಮ್ಮ ಜೀವನ ಎಂಜಾಯ್ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ ಭೂಮಿ ಹೆಚ್ಚಾಗಿ ತಮ್ಮ ಬೋಲ್ಡ್ ಫೋಟೋಗಳಿಂದ ಸದ್ದು ಮಾಡ್ತಿದ್ದಾರೆ. Crop top, short dress, cleavage ಕಾಣಿಸುವಂತಹ top, mini skirt ಧರಿಸುವ ಮೂಲಕ ನೆಟ್ಟಿಗರಿಗೆ ಶಾಕ್ ಆಗುವಂತೆ ಕಾಣಿಸುತ್ತಿದ್ದಾರೆ. ಇದೀಗ ಮತ್ತೂಮ್ಮೆ ಹೊಸ ರಗಡ್ ಲುಕ್ ಮೂಲಕ ಇಂಟರ್ನೆಟ್ನಲ್ಲಿ ಕಿಚ್ಚು ಹಚ್ಚುತ್ತಿದ್ದಾರೆ ಭೂಮಿ ಶೆಟ್ಟಿ. ಇನ್ಸ್ಟಾಗ್ರಾಂನಲ್ಲಿ ಒಂದಷ್ಟು ಫೋಟೋ ಶೇರ್ ಮಾಡಿರುವ ಭೂಮಿ, ಮೈನ್ ಕ್ಯಾರೆಕ್ಟರ್ ಆಂಗ್ರಿ ಎಂದು ಕ್ಯಾಪ್ಶನ್ ಕೂಡ ಕೊಟ್ಟಿದ್ದಾರೆ. ಕಪ್ಪು ಬಣ್ಣದ ಲೆದರ್ ಪ್ಯಾಂಟ್, ಕಪ್ಪು ಬಣ್ಣದ ಟ್ರಾನ್ಸ್ಪರೆಂಟ್ ಟಾಪ್ ಮತ್ತು ಕಪ್ಪು ಬಣ್ಣದ ಜಾಕೆಟ್ ಧರಿಸಿರುವ ಭೂಮಿ ಶೆಟ್ಟಿ ಸ್ಟೈಲ್ ಆಗಿ ಗಾಗಲ್ಸ್ ಹಾಕಿಕೊಂಡಿದ್ದಾರೆ. ಜೊತೆಗೆ ಬಾಕ್ಸ್ ಬ್ರೈಡ್ಸ್ ಹೇರ್ ಸ್ಟೈಲ್ನಲ್ಲಿ ರಗಡ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇವರ ಹೊಸ ಲುಕ್ಗೆ ಫ್ಯಾನ್ಸ್ ಮನಸೋತಿದ್ದಾರೆ. ಭೂಮಿ ಶೆಟ್ಟಿ ಫೋಟೋಗೆ ಚಂದನ್ ಶೆಟ್ಟಿ ಮತ್ತು ಸಂಯುಕ್ತ ಹೆಗ್ಡೆ ಫೈರ್ ಎಮೋಜಿ ಕಮೆಂಟ್ ಮಾಡುತ್ತಾ ಭೂಮಿ ರಗಡ್ ಲುಕ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಹಲವರು ಗಾಡೆಸ್ ಗ್ಯಾಂಗ್ ಸ್ಟಾರ್ ಶೆಟ್ಟಿ ಸೆಕ್ಸಿ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ.